ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಮ್ಮ ಬೆಕ್ಕಿದೊಂದು ರೂಮ್ ಆಗ್ಬಿಟ್ಟೈತ್ರಿ ಫ್ರೆಂಡ್ಸ್. ಇಲ್ಲೊಂದು ಟೆಡಿ ಬೇಡ ಐತ್ರಿ. ಆಮೇಲೆ ಇಲ್ಲೊಂದು ಬೆಕ್ ಮುಕ್ಕೊಂಡೈತಿ ನೋಡ್ರಿ ಇಲ್ಲಿ. ಓನರ್ ಅವ್ರದ್ದು ಅದು ಬೆಕ್ಕ ಇಲ್ಲಿ ಬಂದು ಮಕ್ಕೊಂಡ್ ಬಿಡ್ತೈತ್ರಿ. ನಾನು ಇಲ್ಲಿ ಟೆಡಿ ಬೇರ್ ತಗೊಂಡು ಇಲ್ಲಿ ಇಟ್ಟೇನಿ ನೋಡ್ರಿ ಫ್ರೆಂಡ್ಸ್. ಅಲ್ಲಿ ನಮ್ಮ ಮಮ್ಮಿ ಬಾಂಡೆ ತೊಳತಾಳ್ರಿ.
ಇವ ನೋಡ್ರಿ ಫ್ರೆಂಡ್ಸ್, ನಾವು ಎಲ್ಲಿ ಬಂದಿಪ್ಪ ಅಂತ ಹೇಳಿದ್ರೆ ಕುಲಕರ್ಣಿ ಅವ್ರ ದವಾಖಾನಿಗೆ ಬಂದಿವ್ರಿ. ಯಾಕಂದ್ರೆ ಸಾನ್ಯಾಗ ನೆಗಡಿ ಆಗೈತ್ರಿ. ಆಮೇಲೆ ತಮ್ಮನ್ನಂದು ಕಣ್ಣು ಸ್ವಲ್ಪ ಬಿಸ್ಲಿಗೆ ಅಡ್ಡಾಡ್ತಾಳ್ರಿ, ಕೆಂಪಾಗೈತ್ರಿ. ಹಂಗಾಗಿ ಆಕಿಗನ ತೋರ್ಸ್ಕೊಂಡ್ ಹೋದ್ರ ಆತ ಅಂತೇಳಿ ಬಂದಿವ್ರಿ. ಮತ್ತು ನಮ್ಮ ಮನೆಯವ್ರಿಗೂ ಸ್ವಲ್ಪ ಅದು ಪೇನ್ ಭಾಳ ಐತ್ರಿ. ಹಾಗಾಗಿ ಇಲ್ಲಿ ಇವ್ರು ಇಂಜೆಕ್ಷನ್ ಮಾಡ್ತಾರನ್ನ ಅಂತೇಳಿ ಇಲ್ಲಿನ ಮತ್ತು ನಮ್ಮ ಮನೆಯವ್ರಿಗೂ ಕರ್ಕೊಂಬಂದೀವಿ ರೀ. ಈಗ ಎಲ್ಲರೂ ತೋರ್ಸ್ಕೊಂಡು ಮನೆಗೆ ಹೊಂಟಿವಿ ನೋಡ್ರಿ. ನೋಡು, ಅದಕ್ಕೆ ಬಿಸ್ಲಾಗ ಆಡ್ಬೇಡ ಅನ್ನೋದು ನಿನಗೆ ತಮ್ಮನ್ನ. ನೋಡಿ ಬಿಸ್ಲಾಗ ಆಡಿ ಹೋಗನ್ರಿ.
ನೋಡ್ರಿ ಹೋಗೋಣ.
ಆ ಪ್ಯಾಂಟ್ ಇಳಿಸ್ತಾರ ಒಂದು ಯಾಸ್ಮಿನ ಸಾನಿಯಾ ಬರ್ರಿ. ನಮ್ಮ ಚಾಚಿನೂ ಬಂದಾರಲ್ಲ ದವಾಖಾನೆ ಒಳಗೆ ರೀ, ಅದಕ್ಕೆ ಅವ್ರನ್ನ ವೇಟ್ ಮಾಡಾಕತ್ತಿದ್ವಿ ನೋಡ್ರಿ ನಾವು. ಈಗ ನೋಡ್ರಿ ನಾವು ದವಾಖಾನೆಗೆ ಹೋಗಿ ಮನೆಗೆ ಬಂದಿವಿ ರೀ. ತಮ್ಮನ್ನಾಗ ನೋಡ್ರಿ ಈ ಎಣ್ಣೆ ಕೊಟ್ಟಾರಿ ಕಣ್ಣೊಳಗೆ ಹಾಕಾಕ. ಅದೇನ ಬಿಸ್ಲಾಗ ಅಡ್ಡಾಡಿದಕ್ಕೆ ಆ ಥರ ಆಗೈತಂತ್ರಿ ಅದು ಕೆಂಪಗ. ಹಂಗಾಗಿ ಇದನ್ನು ಎರಡು ಟೈಮ್ ಹಾಕ್ರಿ, ಎರಡು ಎರಡು ಹನಿ ಅಂಥೇಳಿ ಕೊಟ್ಟದ್ರಿ. ಈಗ ಹಾಕನ್ರಿ. ಆಮೇಲೆ ಇಲ್ಲಿ ನಮ್ಮ ಮನೆಯವ್ರಿಗೆ ಊಟಕ್ಕೆ ಕೊಟ್ಟೀನಿ ರೀ. ಅವರು ಊಟ ಮಾಡಿ ನೀವು ನೀವು ಊಟ ಮಾಡ್ರಿ, ಗುಳಿಗೆ ತೊಗೊಂತ್ರಿ.
ಹ್ಞೂ
ಹ್ಞೂ ಹಾಕ್ಲತ್ತಮ್ಮ ನನ್ನ ಕಣ್ಣಾಗ? ಹಾಂ
ಹಾಕ್.
ಹ್ಞೂ ನೋಡ್ರಿ ಇಲ್ಲ ಅಮ್ಮಾರ ಅಕ್ಕಿ ಸಂಡ್ಗೆನ ಇಟ್ಟಾರ ಬೆಳಗ್ಗೆದ್ದು. ಎಷ್ಟು ಚಲೋ ಆಗ್ಯಾವ ನೋಡ್ರಿ ಇವು. ಆಮೇಲೆ ಸೊತೆ ಬೀಜನೂ ಮಾಡ್ಯಾರ್ರಿ, ಕುಳ್ಳು ನೆನೆ ಹಾಕ್ಯಾರ್ರಿ. ಎಷ್ಟು ಚಲೋ ಆಗ್ಯಾವ ನೋಡ್ರಿ. ನಾನಂತ್ರ ಈಗ ಅರ್ಬಿ ಒಗದು ಹಾಕಿ ತಳಗೆ ಬಂದೆ ರೀ. ಇಲ್ಲಿ ನಮ್ಮ ಮನೆಯವ್ರಿಗೆ ಗಂಜಿ ಮಾಡಿಕೊಟ್ಟು ಹೋಗಿದ್ದಾರೆ. ಕುಡಿದ್ರೆ ಗಂಜಿನ?
ಹ್ಞೂ ಗಂಜಿ ಕುಡಿದು ಗುಳಿಗೆ ತೊಗೊಂಡೆ ನಾನು.
ಹ್ಞೂ ಗುಳಿಗೆ ತೊಗೊಂಡ್ರೆ ಮತ್ತು ಹೋಗಣ್ರಿ ಇವತ್ತು ದವಾಖಾನೆಗೆ.
ಹ್ಞೂ
ಮೂರು ದಿನ ಆಗಿತ್ತು ಹೋಗೇ ಇಲ್ಲ ನಾವು ಅಲ್ಲಿ ದವಾಖಾನೆಗೆ.
ಹೋಗ್ಬರೋಣ. ಹ್ಞೂ
ಹೋಗಿ ಡ್ರೆಸ್ಸಿಂಗ್ ಮಾಡಿಸ್ಕೊಂಡು ಮಲಮ್ ಹಚ್ಚಿಸ್ಕೊಂಬರ ಅಂತವ್ರಿ.
ಆಯಿತು.
ಹಾಂ ಸ್ವಲ್ಪ ಲೇಟಾಗಿ ಹೋಗಣ್ರಿ, ಅಂದ್ರೆ ಅಲ್ಲಿ ಗದ್ಲ ಕಡಿಮೆ ಇರ್ತೈತಿ.
ಹ್ಞೂ
ಹಾಂ ಆತು ತಗೋರಿ. ಹುಡುಗರು ಏನ್ರಿಪ್ಪ ಬಂದ ಇಲ್ಲಲ್ಲ, ಅವು ನಿನ್ನೆ ಹೋಗಿದ್ದು ರೀ.
ಸಾನಿಯಾ ತಮನ್ನ ಎಲ್ಲ ಅಲ್ಲೇ ಅದಾರೆ.
ಹಾಂ ಈಗ ಅವರು
ಹೆಂಗೆ ಗೊತ್ತನ, ಮದ್ವೆ ಮನೆ ಅಂತ ಹೇಳಿದ್ರೆ ಎಲ್ಲ ಗದ್ದಿರ್ತೈತಿ, ಏನಾರ ಮಾಡ್ತಿರ್ತಾರೆ.
ಹಾಂ
ಹುಡುಗರಿಗೆ ನೋಡಿ ಬಿಟ್ಟು ಬರಕ್ಕೆ ಮನಸ್ಸು ಬರಂಗಿಲ್ಲ.
ಮನ್ಸು ಬರಂಗಿಲ್ಲ ರೀ.
ಕರೆ ಹೇಳ್ಬೇಕ, ನಾವು ಅಲ್ಲೇ ಇರ್ಬೇಕೀಗ. ಏನು ಮಾಡ್ತೀವಿ, ನಮ್ಮ ಪರಿಸ್ಥಿತಿ ಹಿಂಗಾಗ್ಬಿಟ್ಟೈತೆ ಅದು.
ಇಲ್ಲ ತಗೋರಿ. ಇವತ್ತು ನಿಮಗೆ ಸ್ವಲ್ಪ ಆರಾಮ ಅನಿಸ್ತಂದ್ರೆ ದವಾಖಾನಿಂತ್ರ ಬಂದು ಅಲ್ಲೇ ಬೇಕಂದ್ರೆ ಹೋಗಿ ಬರೋಣಂತ್ರಿ.
ಹ್ಞೂ ಹ್ಞೂ ನಾವು ಅವ್ರಿಗೆ ಹೇಳ್ಬೇಕು, ಇವ್ರಿಗೆ ಹೇಳ್ಬೇಕಂತಿತ್ತು ಮನಸ್ಸು.
ಹಾಂ ರೀ. ಎಲ್ಲರಿಗೂ ಹೋಗಿ ಇನ್ವಿಟೇಷನ್ ಕಾರ್ಡ್ ಕೊಟ್ಟು ಬರ್ಬೇಕು ಅಂತಂದು ಹೇಳಿ ಭಾಳ ಮನ್ಸಿತ್ತು.
ಫೋನ್ ಹಚ್ಚಿ ಹೇಳಿದ್ರೆ ಅದು ಸರಿ ಅನ್ಸಂಗಿಲ್ಲ.
ಏನು ಹೋಗಿ ಮನೆ ಮಟ್ಟ ಹೋಗಿ ಇನ್ವಿಟೇಷನ್ ಕಾರ್ಡ್ ಕೊಟ್ಟು.
ಮನೆ ಮಠ ಕೊಟ್ಟು ಬಂದ್ರೆ ಅವರು ಬರ್ತಾರೆ.
ಹಾಂ
ನೋಡೋಣ, ಯಾರು ನಂಬರ್ ಇರಲ್ಲ, ಅವ್ರು ಫೋನ್ ಹಚ್ಚಿ ಹೇಳೋಣಂತೆ.
ಹಾಂ ರೀ,
ನೋಡೋಣ, ಹಿಂಗೆ ಹೇಳು, ನಮ್ಮ ಪರಿಸ್ಥಿತಿ ಹಿಂಗೈತಿ, ಹಿಂಗಾಗಿ ನಾವು.
ಗೊತ್ತಾಯ್ತು ಆಲ್ರೆಡಿ ಎಲ್ಲರೂ ನೋಡ್ಯಾರ ನಮ್ಮ ಪರಿಸ್ಥಿತಿ ಹೆಂಗೈತೆ ಅಂತ. ಯಾರಿಗೆ ಹೇಳೋದ ಬ್ಯಾಡ್ರಿ, ನಮ್ಮ ಪರಿಸ್ಥಿತಿ ಹೆಂಗಂತ ಎಲ್ಲರೂ ಅರ್ಥನ ಮಾಡ್ಕೊಂಡಾರ್ರಿ.
ಹ್ಞೂ
ಹಂಗಾಗಿ ಯಾರು ಫೋನ್ ನಂಬರ್ ನೋಡಿ ಅವ್ರಿಗೆಲ್ಲ ಫೋನ್ ಹಚ್ಚಿ ಹೇಳ್ಬಿಡನ್ರಿ.
ಅವ್ರಿಗೆಲ್ಲ ಫೋನ್ ಹಚ್ಚಿ ಹೇಳಕ್ ಬರ್ತೈತಿ.
ಹ್ಞೂ ಮತ್ತೇನು ಮಾಡೋದ್ರಿ ಈಗ ಮನೆ ಮಟ್ಟ ಹೋಗಿ ಕೊಟ್ಟು ಬರಕಂತ್ರ ಆಗೋದಿಲ್ಲ ರೀ, ಹೌದಿಲ್ಲ ರೀ?
ಹ್ಞೂ
ಅಷ್ಟು ಮಾಡೋಣ ತಗೋರಿ. ಈಗ ಸ್ವಲ್ಪ ನಾನು ಏನಾರು ನಾಷ್ಟ ಮಾಡ್ತೇನೆ, ನಾಷ್ಟ ಮಾಡಿದ ಮೇಲೆ ಹೋಗಿ ಬರೋಣ ರೀ.
ಆಯಿತು, ನಾಷ್ಟ ಮಾಡು, ನಾಷ್ಟ ಮಾಡು. ಹ್ಞೂ ಹ್ಞೂ
ಹೋಗಿ ಬೇಕಂದ್ರೆ ಅಲ್ಲೇ ಬರೋಣಂತ್ರಿ. ನಾ ಅಮ್ಮ ಅಮ್ಮನೂ ಬಂದಿರ್ತಾರಲ್ಲಿ.
ಹ್ಞೂ
ನಿನ್ನ ಅಮ್ಮ ಹೋಗಿದ್ರು ಹತ್ತಿ ಮತ್ತರ್ಗ ಮಸ್ತ್ ಎಲ್ಲ ಹೋಗಿ ಕಾರ್ಡ್ ಕೊಟ್ಟು ಬಂದಾರ ತವ್ರ ಮನೆಗೆ ಹೋಗಿ.
ಹ್ಞೂ ಹೌದು.
ನೋಡೋಣ ತಡ್ರಿ. ಹ್ಞೂ ಇಲ್ಲಿ ನೋಡ್ರಪ್ಪ, ಮೊನ್ನೆ ಹೊಸ ಬುಟ್ಟಿ ತೊಗೊಂಬಂದಿವ್ರಿ ನಾವು. ಇದನ್ನ ಹುಬ್ಳಿ ಅಲ್ಲಿ ಇದಕ್ಕೆ ದವಾಖಾನಿಗೆ ಹೋಗಿ ಹಂಗೆ ಸಿಬಿಟಿಗೆ ಹೋಗಿ ಇದನ್ನ ತೊಗೊಂಬಂದೀವ್ರಿ, ಬುಟ್ಟಿ ದೊಡ್ಡದೈತೆ ಅಂತೇಳಿ. ಅದು ಮರುದಿನ ನಳ ಬಂದಿತ್ತು ರೀ, ಇದ್ರೊಳಗೆ ಪಾಟ್ ಅವನ್ನ ಹಾಕಿ ಕಚ್ಚ ಪಚ್ಚ ತುಳ್ಯಾಕ ಹೋಗಿನ್ರಿ, ಚಟ್ ಅಂದ್ಬಿಡ್ತ್ರಿಪ್ಪ, ಇಲ್ಲ ಸಿಳೆ ಬಿಡ್ತ್ರಿ ಇದು. ಅಂದ್ರೆ ತಳ ಏನ ದಪ್ಪ ಇಲ್ರಿ ಇದು, ಹಂಗಾಗಿ ದೊಡ್ಡದೈತೆ ಅಂತೇಳಿ ತೊಗೊಂಬಂದಿರಿ ನಾನು ಬುಟ್ಟಿ. ನೋಡ್ರಿ ಇಲ್ಲಿ ಸೀಳು ಬಿಡ್ತ. ಮತ್ತು ನಾ ಏನು ಮಾಡಿದಪ್ಪ ಅಂತ ಹೇಳಿದ್ರೆ, ಇದು ರೀ ಚುಚ್ಚುಗನ ಸ್ವಲ್ಪ ಬಿಸಿ ಮಾಡಿ ಇದನ್ನೆಲ್ಲ ಆ ಕಡೆ ಎಳ್ದು ಈ ಕಡೆ ಎಳ್ದು ಸ್ವಲ್ಪ ಬಿಸಿ ಮಾಡಿ ಮಾಡಿ ಎಲ್ಲ ಕೂಡ್ಸಿದೆ ರೀ. ಮತ್ತು ಅವಾಗ ಗಟ್ಟಿ ಆತು. ಮತ್ತು ಈಗೇನು ಸೋರುವಲ್ತ್ರಿ, ಫುಲ್ ಗಟ್ಟಿ ಆಗ್ಬಿಡ್ತ್ರಿ ಅದು. ಇಲ್ಲಾಂದ್ರೆ ಮತ್ತೆ ಸುಳ ತಂದದ್ದು ವೇಸ್ಟ್ ಆಗ್ಬಿಡ್ತೈತೆ ನೋಡ್ರಿ. ನೋಡ್ರಿ ಇಲ್ಲಿ ಒಳಗೆ ಹೊರಗೆ ಎಲ್ಲ ಸ್ವಲ್ಪ ಬಿಸಿ ಮಾಡಿಬಿಟ್ಟೆ ಚಲೋ ಹೊತ್ನ್ಯಾಗ ಸೋರೋದು ನಿಂತ್ರಿ ಅದು. ಇದೇನ್ರಿ ಇದು ಗಂಜಿ ಐತ್ರಿ. ಆಮೇಲೆ ನಿನ್ನೆ ಸಪ್ಪನ್ ಬೇಳೆ ಸಾರು ಮಾಡಿದ್ದೆ ರೀ ನಮ್ಮ ಮನೆಯವ್ರಿಗೆ ರಾತ್ರಿ, ಅದೊಂದು ಸ್ವಲ್ಪ ಐತಿ. ಇದು ನೋಡ್ರಿ ಚಿಕನ್ ಸಾರು ಇನ್ನೂ ಐತ್ರಿ. ಇದನ್ನು ಬಿಸಿ ಮಾಡಿ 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 ಊಟ ಮಾಡಿ ಊಟ ಮಾಡಿ ಇನ್ನೂ ಎಷ್ಟು ಉಳ್ದೈತ್ರಿ. ಹುಡುಗರು ಇದ್ವು ಅಂದ್ರೆ ಖಾಲಿನೇ ಆಗ್ಬಿಡ್ತೈತ್ರಿ. ಹುಡುಗರು ನಿನ್ನ ಬೆಳಿಗ್ಗೆ ಹೋದರ ನಿನ್ನ ರಾತ್ರಿನೂ ಬಂದಿಲ್ಲ ಏನಿಲ್ಲ, ಅಲ್ಲೇ ಅದಾರ ಅವ್ರ ಪುಪ್ಪವ್ರ ಮನ್ಯಾಗ. ನಾನು ಒಬ್ಬಾಕಿ ಎಷ್ಟಂತ ಉಣ್ಲಿರಿ, ನಮ್ಮ ಮನೆಯವ್ರು ಉಣ್ಣಂಗಿಲ್ಲ ಏನಿಲ್ಲ. ಹಂಗಾಗಿ ಬಿಸಿ ಮಾಡಿ ಇಟ್ಟೇನ್ರಿ, ಚಲೋ ಐತ್ರಿಪ್ಪ. ಚಲೋ ಐತಂದ್ರೆ ನನಗಂತ್ರ ಕೆಡ್ಸಕ್ಕೆ ಮನ್ಸ ಬರಂಗಿಲ್ಲ. ಅದು ಎಷ್ಟರ ಯಾಕೆ ಇಲ್ರಿ, ಬಿಸಿ ಮಾಡಿ ಮಾಡಿ ಅದು ಖಾಲಿ ಆಗೋವರ್ಗುನ ಅದನ್ನ ಉಣ್ತೀನಿ ರೀ. ಆಮೇಲೆ ರಾತ್ರಿ ನೋಡ್ರಿ, ರಾತ್ರಿದನ್ನ ಇಷ್ಟ ಐತ್ರಿ, ಅದನ್ನು ಬಿಸಿ ಮಾಡಿ ಇಟ್ಟೀನಿ. ಆಮೇಲೆ ನಮ್ಮ ಮನೆಯವ್ರು ಉಣ್ತೀನಿ ಅಂತ ಹೇಳಿದ್ರೆ ಸ್ವಲ್ಪ ಅವ್ರಿಗೆ ಬಿಸಿ ಅನ್ನ ಮಾಡಿಬಿಡ್ತೀನಿ ರೀ ಅಷ್ಟೇ ರೀ. ಈಗ ಇದೆಲ್ಲ ಖಾಲಿ ಆಗಲಿ ರೀ. ನೋಡ್ರಿ ಅಲ್ಲಿ ಹೊರಗಡೆ ಗಟ್ರ ಮಾಡಾಕತ್ತಾರಲ್ರಿ, ಅಂದ್ರೆ ಚರಂಡಿ ಮಾಡಾಕತ್ತಾರಲ್ಲ, ಅಲ್ಲಿ ಗಾಡಿ ಬಂದತ್ ನೋಡ್ರಿ ಅದನ್ನ ಮಾಡೋದು. ಇದು ಸಿಮೆಂಟ್ ಕಲಿಸಿ ಅದಕ್ಕೆ ಗಟರ್ಗೆಲ್ಲ ಹಾಕೋದ್ ನೋಡ್ರಿ ಇದು. ಈಗ ನೋಡ್ರಿ ನಾನು ಅವಲಕ್ಕಿ ಮಾಡಾಕತ್ತೇನೆ ರೀ. ಸ್ವಲ್ಪ ಅವಲಕ್ಕಿ ಮಾಡ್ಕೊಂಡ್ ತಿಂದು ನಮ್ಮ ಮನೆಯವ್ರಿಗೆ ಫಸ್ಟ್ ದವಾಖಾನಿಗೆ ಕರ್ಕೊಂಡು ಹೋಗಿ ಬರ್ತೇನೆ ರೀ. ಯಾಕಂದ್ರೆ ಅದು ಮೂರು ದಿನ ಆಗೈತಲ್ರಿ, ಮೂರು ದಿನಕ್ಕೆ ನಾಲ್ಕು ದಿನಕ್ಕೊಮ್ಮೆ ಬಂದು ಬಂದು ಹತ್ತಿಸ್ಕೊಂಡು ಹೋಗ್ಬೋದ್ರಿ, ನಿಮಗೆ ದಿನ ಬರಕ್ಕೆ ಆಗಲಿಲ್ಲ ಅಂದ್ರೆ ಅಂತಂದು ಹೇಳಿದ್ರಿ. ಬಸ್ಸಿಗಂತೂ ಈಗ ಹೋಗಕ್ಕೆ ಆಗಂಗಿಲ್ಲ ರೀ ನಮ್ಮ ಮನೆಯವ್ರಿಗೆ. ಮತ್ತು ಬಸ್ಸಿಗೆ ಇಳ್ದು ಕಂಡಪಟ್ಟಿಗೆ ಒಳಗೆ ಅದು ನಡ್ಕೊತ ಹೋಗ್ಬೇಕ್ರಿ. ಹಂಗಾಗಿ ಆಟೋಕ್ಕೆ ಹೊಂಟಿದ್ವಿ ನಾವು. ದಿನ ಆಟೋಕ್ಕೆ ಹೋಗೋಕೆ ಬರೋಕೆ ಅಂತ ಹೇಳಿದ್ರೆ ಮುನ್ನ ಮುನ್ನೂರು ರೂಪಾಯಿ ತೊಗೊಂತಿದ್ರಿ. ಹಾಗಾಗಿ ನಾವು ಡಾಕ್ಟ್ರಿಗೆ ಹೇಳಿದ್ವಿ, ಇಲ್ರಿಪ್ಪ ನಮಗೆ ದಿನ ಬರಕ್ಕೆ ಆಗಂಗಿಲ್ಲ ರೀ, ಮತ್ತು ನಡಿತೈತೇನ್ರಿ ಅಂತ ಹೇಳಿದ್ವಿ. ಹ್ಞೂ ನಡಿತೈತೆ ತಗೋರಿ, ನಾಲ್ಕು ದಿನಕ್ಕೆ ಹಂಗೆ ಬಂದು ಬಂದು ಹತ್ತಿಸ್ಕೊಂಡು ಹೋಗ್ರಿ ಅಂದ್ರಿ. ಹಂಗಾಗಿ ಇವತ್ತಿಗೆ ಮೂರು ನಾ ಮೂರು ದಿನ ಆತ್ರಿ, ಇವತ್ತು ಹೋಗಿ ಬರ್ತೀವಿ ರೀ.
ಅವಲಕ್ಕಿ ಅಂತ ರೆಡಿ ಆದವು ರೀ. ಈಗ ನಾಷ್ಟ ಮಾಡ್ತೀನಿ ರೀ. ಬರ್ರಿ ಫ್ರೆಂಡ್ಸ, ಎಲ್ಲಾರು ನಾಷ್ಟ ಮಾಡೋಣ್ರಿ. ಇವಾಗ ನೋಡ್ರಿಪ್ಪ ನಾವು ದವಾಖಾನಿಗೆ ಹೊಂಟೀವ್ರಿ. ಆದ್ರೆ ಯಾವ ದವಾಖಾನಿಗೆ ಹೊಂಟಿವಪ್ಪ ಅಂತ ಹೇಳಿದ್ರೆ ಕುಲಕರ್ಣಿ ಅವ್ರ ಕಡೆ ಹೊಂಟೀವ್ರಿ. ಅಲ್ಲಿ ಹೋಗೋಣ ಅಂತ ಹೇಳಿದ್ರೆ ನಮ್ಮ ಮನೆಯವ್ರು ಬ್ಯಾಡ ಅಂದರೆ, ಹಾಗಾಗಿ ಇಲ್ಲೇ ಹೋಗಿ ಬಂದ್ಬಿಡ್ತೇವ್ರಿ ದವಾಖಾನಿಗೆ. ಹೌದಿಲ್ಲ ರೀ?
ಹ್ಞೂ ಎಲ್ಲಿ ಮತ್ತು ಗದ್ದಲ ಇರ್ತೈತಿ.
ಅದೆಷ್ಟು ಗದ್ದಲೈತೆ ಏನೈತೆ ಕುಲಕರ್ಣಿ ಅವ್ರ ದವಾಖಾನೆ. ನಿನ್ನಂತ್ರ ಹೋಗಿದ್ವಲ್ಲ ಕುಲಕರ್ಣಿ ಅವ್ರ ಕಡೆ ರೀ, ಸಾನಿಯಾರ ಪಾಳೆ ಹಚ್ಚಿದ್ರೆ. ಇವತ್ತು ಸಾನಿಯಾರ ಅಲ್ಲೇ ಅದಾರ, ನಾವು ಹಂಗೆ ಹೊಂಟೀವ್ರಿ.
ಸಾನಿಯಾ ತಮ್ಮನ್ನ ಇವತ್ತು ಫುಲ್ ಬಿದ್ದಿದಾರೆ ಇವತ್ತು.
ಎಷ್ಟು ಗದ್ದಲೈತೇನ. ಹೌದು, ಭಾಳ ಬಿಜಿ ಅದಾರ ಅವ್ರು.
ಎಲ್ಲ ಹುಡುಗ್ರು ಮತ್ತೆ ಅಲ್ಲೇ ಇರ್ತಾರಲ್ಲ, ಮದುವೆ ಅಂದ್ಮೇಲೆ ಮಸ್ತ್ ಮಜಾ ಬರ್ತೈತಿ.
ಹ್ಞೂ ಅವ್ರಿಗೂ ಒಂದು ಖುಷಿ ರೀ. ಹ್ಞೂ ದಾಳಂಬ್ರಿ ಹಣ್ಣಿನ ಗಿಡ ನೋಡ್ರಿ ಎಷ್ಟು ದೊಡ್ಡದೈತಿ ಇಲ್ಲಿ. ಈಗ ನೋಡ್ರಿ ನಾವು ದವಾಖಾನಿಗೆ ಹೋಗಿ ಮನೆಗೆ ಬಂದಿವಿ ರೀ. ಮತ್ತು ಗುಳಿಗೆ ಅದನ್ನ ಕೊಟ್ರಿ. ಮತ್ತು ಬಂದ ತಕ್ಷಣ ಮತ್ತೊಂದಿಷ್ಟು ಗಂಜಿ ಮಾಡಿಟ್ಟು ಹೋಗಿದ್ನಲ್ರಿ, ಅದನ್ನ ಗಂಜಿ ಕುಡ್ದು ಈಗ ಗುಳಿಗೆ ತೊಗೊಂಡ್ರಿ. ಮತ್ತು ಹಂಗೆ ನಮ್ಮ ಸುಲ್ತಾನು ಬಂದರಿ. ಅಲ್ಲಿ ದಾದಿ ಮಾದಿ ಎಲ್ಲ ಬಂದಾರ, ಹೋಗೊಂಬರ್ರಿ ಮಾಮಿ ಅಂಥೇಳಿ. ಈಗ ಹೋಗೋಣ್ರಿ ಅಲ್ಲಿ ಚಾಚಿಯರ ಮನೆಗೆ ಮತ್ತು ಅಪ್ಪರ ಮನೆಗೆ ಏನೇನು ಮಾಡಾಕತ್ತಾರ ಏನೇನಿಲ್ಲ ಮದುವೆ ಕೆಲಸನ ಅಂಥೇಳಿ ನೋಡೋಣ್ರಿ. ಸುಲ್ತಾನ, ಏನು ದಾದಿಮಾರು ಬಂದಾರ ಅಲ್ಲಿ?
ಹಾಂ ಮಾಮಿ. ಹಾಂ, ದಾದಿ.
ಯಾರ್ಯಾರು ಬಂದಾರ?
ಹಾಂ, ದಾದಿಮಾ, ಸಕಿನ್ ಮಾಮಿ, ಆರಿಫಾ, ಅರ್ಷಿಯಾ.
ಹ್ಞೂ ಹರ್ಷ ಅಂತ ಇಲ್ಲೇ ಅದ ಬಿಡ.
ಹಾಂ, ಅಷ್ಟು ಮಂದಿ, ಮೂರ ಮಂದಿ.
ಹೌದನ? ಹೌದಾ ಹೌದನ? ನಡಿಪ ಹೋಗೋಣ ಹಂಗಂದ್ ನಾವು.
ಹ್ಞೂ.
ಏನು ಮದುವೆ ಕೆಲಸ ಭಾಳ ಜೋರು ನಡ್ದೈತೆ.
ಏ, ಫುಲ್ ಜೋರು, ಫುಲ್ ಜೋರು ನೋಡಿಲ್ಲ ನಾವು ಮಾಡಿ ಮಾಡಿ.
ದಣದ್ಬಿಟ್ಟೇನ ನೋಡ್ರಿ.
ಹ್ಞೂ, ನೀರು ಹಾಕೈತಿ.
ಆ ರೀ, ಮದುವೆ ಕೆಲಸ ಮಾ ಹೊಟ್ಟೆ ಕರಿಬಿಟ್ಟತ್ ಹುಡುಗನ್
ಹ್ಞೂ
ನೋಡಿ.
ಪಾಪ.
ಸುಲ್ತಾನಂದ ನಮ್ಮ ನಮ್ಮ ಮನ್ಯಾಗ ಕೆಲಸ ಮಾಡ್ತಾನ ಇವ ಒಬ್ಬನ ಅಂತಲ್ಲ, ಅವ ದೊಡ್ಡ ಯಾವನಲ್ಲ.
ಮದುವೆ ಕೆಲಸ ಮಾ ಮಾಡಿ. ಹ್ಞೂ ಏ ಅವ ಅಂತ್ರು
ಮೈಗಳ ಮೈಗಳ ಮೈಗಳಲ್ಲಿ ಕೆಲಸ ಭಾಳ ಇರ್ತಾವ.
ಮಗ ಯಾಕಂತೀರಿ ಪಾಪ, ಹೇಳಿದೆಲ್ಲ ಕೆಲಸ ಮಾಡ್ತಾವ ಎರಡು ಬಾದಿ ಬಾದಿ.
ಆದ್ರೆ ನಿಮ್ಮ ತಮ್ಮ ಅಲ್ಲ, ಹಾಂ, ತಮ್ಮ ಸಪೋರ್ಟ್ ಮಾಡ್ತಾರ ಮತ್ತೆ ನೀನು.
ಹ್ಞೂ ಸಣ್ಣ ನಾಷ್ಟ ಮಾಡಿದ್ರೆ ಏನು ಊಟ ಮಾಡಿದ್ರೆ?
ಆ ನಾಷ್ಟ ಆಗಿದ್ದು, ಊಟ ಇಲ್ಲ. ನಿಂದು?
ನಮ್ಮದು ನಾಷ್ಟ ಆಗೈತ, ನಮ್ಮದು ಊಟ ಇಲ್ಲಿನ. ನಾವು ದವಾಖಾನಿಗೆ ಹೋಗಿ ಬಂದ್ವಿ.
ಹ್ಮ್ ಹ್ಮ್
ಮತ್ತು ಸುಲ್ತಾನ್ ಹೇಳ್ದ ದಾದಿ ಮಾದಿ ಎಲ್ಲ ಇಲ್ಲೇ ಬಂದಾರ ಬಾ ಮಾಮಿ ಅಂತೇಳಿ ಹಂಗೆ ಬಂದ್ವಿ ನಾವು ಇಲ್ಲೇ.
ಹ್ಮ್
ಇದು ಯಾರ್ದು ಅಂಗಿ?
ಇದು ಅರ್ಶಿ ಅನ್ ಮಾಮಿ.
ಹೌದನ?
ಹ್ಮ್
ಇದೇನು ಪಿಟಿಂಗ್ ಹಿಡಿಯಾಕತ್ತಿ?
ಹ್ಮ್ ಇದು ಅರ್ಧ ಆಯ್ತು ಹೊಲ್ದಿದ್ದು, ಈಗ ಪೂರ್ತಿ ರೆಡಿ ಮಾಡತ್ತೀನಿ ಇದು.
ಹೌದಾ?
ಹ್ಮ್ ನಿನ್ ಬ್ಲೌಸ್ ರೆಡಿ ಆಗೈತೆ ಮಮ್ಮಿ.
ನಂದು ಜಂಪರ್ವ ಪೂರಾ?
ಹ್ಮ್ ನಿನ್ನೆ ರೆಡಿ ಆಗೈತಿ ಇದು.
ಹ್ಞೂ ಹೌದನ?
ಹ್ಮ್
ಹ್ಞೂ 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 ಸೂಪರ್ ಆಗೈತಲ್ಲ, ಮಸ್ತ್ ಆಗೈತೆ.
ಇದು ಈ ಥರ ಈ ಥರ ಹೊಲ್ದೇನಿ.
ಹ್ಞೂ ಪೂರ ಕೈ ಎಲ್ಲ ಆಗೈತೆ ರೆಡಿ ಈಗ, ಮತ್ತೇನಿಲ್ಲ ಮಾಡೋದ.
ಹ್ಮ್ ಹ್ಮ್ ಈಗ ನೀವು ಉಟ್ಕೊಂಡು ನೋಡೋದು ಅಷ್ಟೇ ಫಿಟ್ಟಿಂಗ್.
ಹ್ಞೂ ಹ್ಞೂ ಹೌದನ? ಫಿಟ್ಟಿಂಗ್ ಏನು ಬಿಡ ಕರೆಕ್ಟ್ ಇರ್ತೈತೆ.
ಹ್ಮ್ ಸ್ಲೀವ್ಸ್ ಈ ಥರ ಇಟ್ಟೇನಿ.
ಮತ್ತೆ ಹಿಂಗೆ ತೋಳು ಹಿಂಗಿಟ್ಟೇನ?
ಅಮ್ಮಿ ಅಮ್ಮಿ,
ಹ್ಞೂ ಮಸ್ತ್ ಆಗೈತೆ. ಏನು ತಮ್ಮನ್ನ ಪುಪ್ಪು ಮನ್ಯಾಗ ಗಟ್ಟಿ ಆಗ್ಬಿಟ್ರೆ ಇಬ್ರು ಅಕ್ಕ ತಂಗಿ? ಹಾಂ ಹಾಂ
ನಾನು ಪಪ್ಪು, ನಾನು ದೀದಿ ಇಲ್ಲೇ ಮಕ್ಕೊಂಡಿದ್ವಿ ಇಲ್ಲೇ.
ಹೌದಾ?
ಹಾ, ನಿನ್ನೆ ರಾತ್ರಿ ದರ್ಗಾಕ್ ಹೋಗಿದ್ವಲ್ಲ, ಅದಕ್ಕೆ ಸುಸ್ತಾಗಿ ಇಲ್ಲೇ ಮಕ್ಕೊಂಡ್ಬಿಟ್ಟಿದ್ವಿ ನಾವು.
ಚಲೋ ಆತ್ ಬಿಡು ಪುಪ್ಪುಗ. ಅಯ್ಯೋ ಪಾಪ ಇವ್ರು ಒಂದು ಮಲಿ ಹೋಗಿದ್ರಲ್ಲ, ಅದಕ್ಕೆ ಸುಸ್ತಾಗ್ಬಿಡೋದು ಪಾಪ ಅವ್ರಿಗೆ.
ಭಾಳ ಸುಸ್ತಾಗೈತೆ. ಪಾಪ ನಡ್ಕೊಂತ ಹೋಗಿ ನಡ್ಕೊಂತ ಬಂದು
ಹ್ಞೂ ಮಮ್ಮಿ ಅಲ್ಲೇ ಅದಾರನ ಸಣ್ಣ?
ಹ್ಞೂ ಮಾಮಿ, ಅಲ್ಲೇ ಇದಾರೆ.
ಹ್ಞೂ, ಖರ್ಚಿಗೆ ಅದು ಮಾಡಾಕತ್ತಾರನ.
ಹ್ಮ್.
ನೀನು ಬರೀ ಹೊಲ್ಯಾದ ಹೊಲ್ಯಾದ ಹೊಲಿ ಹೊಲಿ ನೀನು. ಮದುವೆ ಇನ್ನೂ ಎಷ್ಟು ಐದು ದಿನ ಉಳಿತಾನೆ?
ಹಾ, ಇನ್ನೊಂದು ನಾಲ್ಕು ದಿನ.
ಹೌದಿಲ್ಲ?
ಇವತ್ತು ಮಂಗಳವಾರ ಮಾಮಿ.
ಹ್ಞೂ, ತಡಿ, ನಾನು ಒಂದಿಟ್ಟು ಹೋಗಿ ಬರ್ತೀನಿ, ದಾದಿಮವ್ರು ಬಂದಾರಂತ.
ಹ್ಞೂ.
ಏನು ಖರ್ಚಿಗೆ ಮಾಡಾಕತ್ತೀರಾ ಅಪ್ಪ? ಹ್ಞೂ, ಆತನ ಅಪ್ಪ. ನೀವು ಯಾವಾಗ ಬಂದಿದ್ರಿ? ಹೌದನ್ನ?
ಇರಮ್ಮ ಆಮ.
ಅಮ್ಮ, ಆತ ಏನೇ?
ದಾದಿ ಅಮ್ಮ, ಹೊಂಟಿರೇನ್ಮ?
ಮನಿಗೆ ಹೊಂಟೇವೆ.
ಎದಕ್ಕ?
ಮನಿಗೆ ನಳ ಬರ್ತಾವು, ನೀರ್ ತುಂಬಿ ಬರ್ತೇವೆ. ತಡಿ, ಸೆರಗ್ ಹೊತ್ಕೊಂತಾನಿ.
ಹೌದಾ?
ಹ್ಮ್.
ಬಳೆ ಹೋಗಿ ಬರ್ತೀರಿ?
ಹೋಗಿ ಬರ್ತೇವೆ.
ಹಾ ಅಪ್ಪ, ಟಾಟಾ ಟಾಟಾ.
ಸುಲ್ತಾನ, ಗಾಡಿ ತಗೊಂಬರ್ತೀಯಪ್ಪ?
ಅಮ್ಮ, ಏನ್ ತಿನ್ನತಿ? ಕಡುಬ?